Hi, welcome to my channel. ಹೌದು, ಸಬರಮತಿ ಆಶ್ರಮನ ನಾನಿವತ್ತು ತೋರಿಸ್ತಾ ಇದ್ದೀನಿ. ಈ ಸಬರಮತಿ ಆಶ್ರಮ ಗುಜರಾತ್ನಲ್ಲಿದೆ ಅಲ್ವಾ? ನಾನು ಗುಜರಾತಿಗೆ ಹೋಗ್ತಾ ಇಲ್ಲ, ಕರ್ನಾಟಕದಲ್ಲಿರುವ ಸಬರಮತಿ ಆಶ್ರಮನ ತೋರಿಸ್ತಾ ಇದ್ದೀನಿ. ಇದು ಕರ್ನಾಟಕದ ಏಕೈಕ ಸಬರಮತಿ ಆಶ್ರಮದ ಪ್ರತಿರೂಪ ಅಂತ ಹೇಳ್ಬೋದು. ಇದನ್ನು gadag ಜಿಲ್ಲೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಯಾವುದಕ್ಕೋಸ್ಕರ ಮಾಡಿದ್ದಾರೆ? ಇಲ್ಲಿ gandhi ಭೇಟಿ ನೀಡಿರ್ತಾರೆ. ಅವರು ಸ್ವತಂತ್ರ ಸಮಯದಲ್ಲಿ ಭೇಟಿ ನೀಡಿದ ನೆನಪಿಗಾಗಿ ಅಮೃತ ಮಹೋತ್ಸವದ 75ನೇ ಸ್ವತಂತ್ರೋತ್ಸವದ ಅಮೃತ ಮಹೋತ್ಸವದಲ್ಲಿ 2020ರಲ್ಲಿ ಉದ್ಘಾಟನೆಯನ್ನು ಮಾಡಿರ್ತಾರೆ. ಇದು ಪಂಚಾಯತ್ ರಾಜ್ ಇಲಾಖೆಯ ಹಾಗೆಯೇ 2020ರ ಪಂಚಾಯತ್ ರಾಜ್ ಇಲಾಖೆಯ ಸಚಿವರು ಮತ್ತು ವಿಶ್ವವಿದ್ಯಾಲಯದ ಸಹಕುಲಪತಿಗಳಾದ KS Eshwarappa ಇದನ್ನು ಉದ್ಘಾಟನೆ ಮಾಡಿರ್ತಾರೆ. ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಗಾಂಧೀಜಿಯವರು ಬಳಸುತ್ತಿದ್ದ ವಸ್ತುಗಳನ್ನು, ಮಾದರಿಗಳನ್ನು ಅದೇ ರೀತಿ ತಯಾರಿಸಿ ಇಲ್ಲಿ ಇಟ್ಟಿದ್ದಾರೆ. ಕನ್ನಡಕ ಇರ್ಬೋದು, ಚರಕ ಇರ್ಬೋದು, ಮತ್ತು ಅವರು ಓದೋದಕ್ಕೆ ಬರೆಯೋದಕ್ಕೆ ಬಳಸ್ತಿದ್ದ ಹಲಗೆಗಳಿರ್ಬೋದು, ಇವುಗಳನ್ನೆಲ್ಲ ಇಲ್ಲಿ ಜೋಡಿಸಿ ಅದೇ ರೀತಿ ಪ್ರತಿರೂಪದಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಅವರ ಜೀವನಕ್ಕೆ ಸಂಬಂಧಪಟ್ಟ ಅನೇಕ ಭಾವಚಿತ್ರಗಳನ್ನು ನೋಡ್ಬೋದು. ಇದು ಜ್ಞಾನ ಮಂದಿರ ಮತ್ತು ಗ್ರಂಥಾಲಯ. ಇಲ್ಲಿ ವಿದ್ಯಾರ್ಥಿಗಳು ಆಸಕ್ತರು ಬಂದು ಇಲ್ಲಿ ಧ್ಯಾನ ಮಾಡ್ಬೋದು. ಪುಸ್ತಕಗಳನ್ನು ಇಟ್ಟಿರ್ತಾರೆ. 500ಕ್ಕೂ ಹೆಚ್ಚು ಪುಸ್ತಕಗಳನ್ನು ಇಲ್ಲಿ ಜೋಡಿಸಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳು ಬಂದು ಓದ್ಕೊಳ್ತಾ ಇರ್ತಾರೆ ಮತ್ತು ಹೋರಾಟಗಳಿಗೆ ಸಂಬಂಧಪಟ್ಟ, ಚಳುವಳಿಗೆ ಸಂಬಂಧಪಟ್ಟ ಫೋಟೋಗಳನ್ನು ಹಾಕಿರ್ತಾರೆ. ಇದು ಕಸ್ತೂರಿಬಾ ಮಂದಿರ ಅಂತ ಹೇಳಿ ಹೇಳ್ಬೋದು. ಇಲ್ಲಿ ಗಾಂಧೀಜಿಯವರ ಚಳುವಳಿ, ಹೋರಾಟ, ಅವರ ಸತ್ಯಾಗ್ರಹಗಳ ಬಗ್ಗೆ ಇಲ್ಲಿ ನಾವು ಕಾಣ್ಬೋದು. ಇಲ್ಲಿ ಸನ್ನಿವೇಶಕ್ಕೆ ತಕ್ಕಾಗೆ ಅಲ್ಲಿ ಏನೇನು ನಡೀತು ಘಟನೆಗಳಿದೆಲ್ಲ ಫೋಟೋಸ್ಗಳನ್ನು ಹಾಕಿದ್ದಾರೆ. ಇವನ್ನೆಲ್ಲ ನೋಡಿದಾಗ ನಮಗೆಲ್ಲೋ ಇತಿಹಾಸನ ಮತ್ತೆ ನಾವು ಸ್ವತಂತ್ರ ಹೋರಾಟದ ಚಳುವಳಿಗಳನ್ನು ತುಂಬ ನೆನಪು ಮಾಡ್ಕೊಳ್ತೀವಿ ಅಂತೇಳಿ ಅನಿಸುತ್ತೆ. ಇಲ್ಲಿ ಕೌಶಲ್ಯ ಮತ್ತು ವಿಕಾಸಕ್ಕೆ ಸಂಬಂಧಪಟ್ಟಂತೆ ಅವರ ಗಾಂಧೀಜಿಯವರ ಕನಸೇನಿತ್ತು, ಗ್ರಾಮೀಣ ಅಭಿವೃದ್ಧಿ ಮತ್ತು ಸ್ವರಾಜ್ಯ ಕಲ್ಪನೆಯನ್ನು ಆಧಾರವಾಗಿಟ್ಕೊಂಡು ಇಲ್ಲಿ ಈ ರೀತಿ ಪ್ರತಿರೂಪಗಳನ್ನು ಮಾಡಿದ್ದಾರೆ. ಈಗ ಫೋಟೋಸ್ಗಳನ್ನೆಲ್ಲ ನೋಡ್ತಾ ಇದ್ದರೆ ಎಷ್ಟು ಸತ್ಯಾಗ್ರಹಗಳ ನೆನಪಾಗುತ್ತೆ, ಚಳುವಳಿಗಳ ನೆನಪಾಗುತ್ತೆ, ಎಷ್ಟು ನೆಹರು ಅವರನ್ನು ಭೇಟಿ ಮಾಡಿದ್ದಿರ್ಬೋದು. ಇವೆಲ್ಲ ನಾವು ಎಲ್ಲೋ ಪುಸ್ತಕಗಳಲ್ಲಿ ಓದಿ ಕಲ್ಪನೆ ಮಾಡ್ಕೊಳ್ತಾ ಇದ್ವಿ. ಇಲ್ಲಿ ನಾವು ಲೈವಾಗಿ ನೋಡ್ತಾ ಇರಬೇಕಾದ್ರೆ ಎಷ್ಟೋ ಘಟನೆಗಳು ನಾವು ಅವುಗಳನ್ನ ಮತ್ತೆ ಮರುಕಳಿಸ್ತಾ ಇದ್ದೀವಿ ಅಂತ ಹೇಳಿ ನೆನಪಾಗುತ್ತೆ.
ಇದು ಮಂದಿರ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಇದು ವರಾಂಡ ನೋಡ್ತಾ ಇದ್ದೀರಾ ನೀವು, ತುಂಬ ಚೆನ್ನಾಗಿದೆ. ನೇಚರ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾಗಾವಿ ಗುಡ್ಡ ಅಂತ ಹೇಳಿ ಕರೀತಾರೆ. ಅದ್ರ ಮೇಲೆ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರೋದು ವಿವೇಕಾನಂದ ಸ್ಟ್ಯಾಚು. ಈಗ ರೀಸೆಂಟಾಗಿ ಇದು ಓಪನ್ ಆಗಿದೆ. ಇದನ್ನು ವಿವೇಕ ಲೋಕ ಅಂತ ಹೇಳಿ ಕರೀತಾರೆ ಇದನ್ನು. ಇಲ್ಲಿ ಸೂರ್ಯಾಸ್ತನ ನೋಡೋಕ್ಕೆ ತುಂಬ ಜನ ಬರ್ತಾರೆ ಇಲ್ಲಿ. ಇದು ಎತ್ತರವಾದ ನಾಗಾವಿ ಗುಡ್ಡದಲ್ಲಿ ನಿರ್ಮಾಣ ಆಗಿದೆ. ಸೂರ್ಯಾಸ್ತ ನೋಡೋದಕ್ಕಿರ್ಬೋದು ಮತ್ತು ಇಲ್ಲಿ ಫೋಟೋಗ್ರಫಿ ಇರ್ಬೋದು. ಆಮೇಲೆ ಪಕ್ಕದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾನಿಲಯ ಇದೆ. ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ಖಂಡಿತ ತೋರಿಸ್ತೀನಿ, ಯಾಕಂದರೆ ಅದು ತುಂಬ ತುಂಬ ಇಂಪಾರ್ಟೆಂಟು. ಕರ್ನಾಟಕದ ಏಕೈಕ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾನಿಲಯ. ಅದರದ್ದು ನಾನು ರೀಸೆಂಟಾಗಿ ಒಂದ್ಸರಿ ವಿಡಿಯೋ ಮಾಡಿ ನಿಮ್ಗೆ ಹಾಕ್ತೀನಿ. ಇಲ್ಲಿ ಮಕ್ಕಳಿಗೆ ಆಡೋಕ್ಕೆ ಪಾರ್ಕಿಂಗ್ ಥರ ವ್ಯವಸ್ಥೆ ಮಾಡಿದ್ದಾರೆ. ಪಾರ್ಕ್ ಇದೆ, ಆಮೇಲೆ ಗೇಮ್ಸ್ಗಳಿದೆ, ಆಟ ಆಡ್ಬೋದು. ಒಂದು ದಿನದ ಪ್ರವಾಸಕ್ಕೆ ಮಕ್ಕಳನ್ನ ಕರ್ಕೊಂಡು ಬರ್ಬೋದು. ಅವರಿಗೆ ಕಾನ್ಸೆಪ್ಟ್ ತಿಳಿಸ್ದ ಹಾಗೆ ಆಗತ್ತೆ. ಇಲ್ಲಿ ಶಾಲಾ ಮಕ್ಕಳನ್ನ ಪ್ರವಾಸಕ್ಕೆ ಕರ್ಕೊಂಬರ್ತಾರೆ. ನನ್ನ ಮಾಹಿತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮಸ್ತೆ.